Hello everyone, welcome back to our YouTube channel. Hi, hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆಫ್ಟರ್ ಲಾಂಗ್ ಟೈಮ್ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. ಇದು ಬಂದುಬಿಟ್ಟು ಸಂಡೇ ವ್ಲಾಗ್ ಆಗಿರುತ್ತೆ. ಸಂಡೇ ನನ್ನ ಹಸ್ಬೆಂಡ್ ಫ್ರೆಂಡ್ ಮನೆಯದು ಗೃಹಪ್ರವೇಶ ಇತ್ತು. KR ನಗರದಲ್ಲಿ ಅವರು ಸೈಟ್ನ ಪರ್ಚೇಸ್ ಮಾಡಿ ಅಲ್ಲಿ ಮನೇನ ಕಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ನನಗಂತೂ ರಿಯಲಿ ತುಂಬಾ ಇಷ್ಟ ಆಯಿತು. ಸೊ ಸಂಡೇ ನನ್ನ ಹಸ್ಬೆಂಡ್ಗೂ ಲೀವ್ ಇರೋದ್ರಿಂದ ಅವರು ಸ್ಯಾಟರ್ಡೆ ನೈಟಿಂದನೂ ಕೂಡ ಅಲ್ಲೇ ಇದ್ದರು. ಸೊ ಸಂಡೇ ನಾವು ಮಾರ್ನಿಂಗು 9 o'clock, morning 9 ಅಷ್ಟರಲ್ಲಿ ಹೋದ್ವಿ. ಪಕ್ಕದಲ್ಲೇ KR ನಗರ ಅಲ್ವಾ, ಏನು ಟೈಮ್ ತೊಗೊಳ್ಳಲ್ಲ, ಒಂದು 5-10 ನಿಮಿಷಕ್ಕೆಲ್ಲ ಹೋಗ್ಬಿಡ್ಬೋದು. ಸೊ ಹೋದ್ವಿ. ನನಗೆ ಬಂದುಬಿಟ್ಟು ಈ ಮನೇಲಿ ದೇವ್ರ ಮನೆ ನನಗೆ ತುಂಬಾ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿಸಿದ್ದಾರೆ ಅಂದರೆ ಔಟ್ಸೈಡು ರಿಯಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಹಾಗೆಯೇ ಲಕ್ಷ್ಮಿನೂ ಕೂಡ ನೈಟೇ ಕೂರಿಸಿದ್ರು, ಸೀರೆ ಎಲ್ಲ ಉಡಿಸಿ ನೀಟಾಗಿ ಡೆಕೋರೇಷನ್ ಎಲ್ಲ ಮಾಡಿದರು. ಹಾಗೆ ಇವರು ಸತ್ಯನಾರಾಯಣ ಪೂಜೆನೂ ಕೂಡ ಇಟ್ಕೊಂಡಿದ್ರು. ಸೊ ಅವರು ಕೂಡ ತುಂಬಾ ಚೆನ್ನಾಗಿ ದೇವ್ರುಗಳನ್ನ ಪ್ರತಿಷ್ಠಾಪನೆ ಮಾಡಿ ಪೂಜೆನ ಮಾಡಿದರು. ಇವರೇನೇ ನನ್ನ ಹಸ್ಬೆಂಡ್ ಫ್ರೆಂಡ್, ಹಾಗೆ ಅವರ ವೈಫ್ ಇವರು. ಇವರು ಕೂಡ ನನ್ನ ಹಸ್ಬೆಂಡ್ಗೆ ಫ್ರೆಂಡ್ಗಿಂತ ಹೆಚ್ಚಾಗಿ ದೂರದ ರಿಲೇಟಿವ್ಸ್ ಕೂಡ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡಾದಮೇಲೆ ಇಲ್ಲಿ ಟಿಫನ್ಗೆ ಬಂದ್ವಿ. ಟಿಫನ್ ಕೂಡ ತುಂಬಾ ಚೆನ್ನಾಗಿತ್ತು. ಪೊಂಗಲ್ ಮತ್ತು ಏನು ಒಂದು ಸ್ವೀಟ್ ಮಾಡಿಸಿದ್ರು, ಆ ಸ್ವೀಟ್ ನೇಮ್ ನನಗೆ ಗೊತ್ತಿಲ್ಲ. ಹಾಗೆಯೇ ಕೇಸರಿ ಬಾತ್ ಮಾಡಿಸಿದ್ರು. ಸೊ ತಿಂಡಿ ಎಲ್ಲ ಮುಗಿಸ್ಕೊಂಡು ಮತ್ತೆ ಇಲ್ಲಿ ದೇವ್ರದ್ದು ಮಂತ್ರ ಮತ್ತು ಸತ್ಯನಾರಾಯಣಂದು ಕತೆ ಎಲ್ಲ ಹೇಳ್ತಾಯಿದ್ರು. ಸೊ ಅಲ್ಲಿ ಕೂತ್ಕೊಂಡು ಸ್ವಲ್ಪ ಹೊತ್ತು ನಾನು ವೀಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ. ಈ ಮನೆ ನನಗೆ ಏನೋ ಒಂಥರ ಡಿಫ್ರೆಂಟಾಗಿ ಇಷ್ಟ ಆಯಿತು. ಯಾಕೆಂದರೆ ಹೊರಗಡೆಯಿಂದನೂ ಕೂಡ ಆ ಮನೆ ತುಂಬ ಚೆನ್ನಾಗಿದೆ, ಒಳಗಡೆ ಕೂಡ ಒಂದು ಐಡಿಯಾ ಇಟ್ಕೊಂಡು ಮನೇನ ರೆಡಿ ಮಾಡಿಸಿದ್ದಾರೆ. ನನಗೆ ನಿಜವಾಗ್ಲೂ ಒಂದು ರೂಮ್ ಆಗಿರ್ಬೋದು, ಕಿಚನ್ ಆಗಿರ್ಬೋದು, ಹಾಲ್ ಆಗಿರ್ಬೋದು, ಡೈನಿಂಗ್ ಹಾಲ್ ಆಗಿರ್ಬೋದು, ಎಲ್ಲನೂ ಕೂಡ ತುಂಬಾ ಇಷ್ಟ ಆಯಿತು. ಹಾಗೆಯೇ ಇಲ್ಲಿ ಸತ್ಯನಾರಾಯಣ ಪೂಜೆನ ಮಾಡ್ತಾಯಿದ್ರು. ನನ್ನ ಹಸ್ಬೆಂಡ್ ಕೂಡ ಔಟ್ಸೈಡು ಎಲ್ಲರಿಗೂ ಟಿಫನ್ ಬಡಿಸ್ತಾಯಿದ್ರು. ಸೊ ಇವ್ರು ಬಂದುಬಿಟ್ಟು ಹೇಳಿದ್ನಲ್ಲ, ನನ್ನ ಹಸ್ಬೆಂಡ್ ಫ್ರೆಂಡ್ ವೈಫ್ ಶ್ವೇತಾ ಅಂತ. ಅವ್ರ ಮಗನೂ ಒಬ್ಬ ಇದ್ದಾನೆ, ನೋಡ್ತಾ ಇರ್ಬೋದು ನೀವು. ಅವ್ರ ಪಕ್ಕ ಕೂತಿರೋದೇ ಅವ್ರ ಮಗ. ಹಾಗೆಯೇ ನನ್ನ ಮಗ ಮತ್ತು ಅವ್ರ ಮಗ ಇಬ್ಬರು ಕೂಡ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು. ಮೀಟ್ ಆಗೋದು ತುಂಬ ರೇರು, ಬಟ್ ಮೀಟ್ ಆದಾಗಂತೂ ತುಂಬ ಚೆನ್ನಾಗಿ ಆಟ ಆಡ್ತಾರೆ. ಸೊ ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ.
ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ ಆ್ಯಂಡ್ ಆದಷ್ಟು ವೀಡಿಯೋಸ್ನ ಪೂರ್ತಿಯಾಗಿ ನೋಡಿ. ಆ್ಯಂಡ್ ಇದೊಂದು ಸ್ಮಾಲ್ ವಿಡಿಯೋ ಅಷ್ಟೇ. ನಾನು ತುಂಬ ದಿನ ಆಯಿತು ವೀಡಿಯೋಸ್ನ ಅಪ್ಲೋಡ್ ಮಾಡಿ, because network ತುಂಬಾ ಪ್ರಾಬ್ಲಮ್ ಇದೆ ನಮ್ಮೂರಲ್ಲಿ. ಅಪ್ಲೋಡ್ ಮಾಡಿದರೂ ಕೂಡ ಸಂಜೆವರೆಗೂ ಅಪ್ಲೋಡ್ ಆಗಿರಲ್ಲ. ಬೆಳಗ್ಗೆ ಅಪ್ಲೋಡ್ ಮಾಡಿದ್ರೆ ಇನ್ನು ನೈಟ್ವರೆಗೂ ಕೂಡ ಅದು ಅಪ್ಲೋಡ್ ಆಗಿರಲ್ಲ. ಅಪ್ಲೋಡು ಒಂದು 8 o'clock 9 ಅಷ್ಟರಲ್ಲಿ ನೈಟ್ ಅಪ್ಲೋಡ್ ಆಗಿದರೆ ಮತ್ತೆ ಅದು ಅಪ್ಲೋಡ್ ಕ್ಯಾನ್ಸಲ್ ಆಗಿ ಮತ್ತೆ ರೀಸ್ಟಾರ್ಟ್ ಆಗುತ್ತೆ. ಸೊ ಅದರಿಂದ ನಾನು ಯಾವುದೇ ರೀತಿ ವೀಡಿಯೋಸ್ನ ಅಪ್ಲೋಡ್ ಮಾಡಿರಲಿಲ್ಲ. ಬಟ್ ಇವತ್ತು ಮಾಡಲೇಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಪೂಜೆ ಎಲ್ಲ ಆದಮೇಲೆ ಇಲ್ಲಿ ಶನೀಶ್ವರ ದೇವರು ಒಬ್ಬರು ಹೆಂಗಸ್ರ ಮೇಲೆ ಬಂದಿತ್ತು ಅಂತಲೇ ಹೇಳ್ಬೋದು. ಅವ್ರಿಗೆ ಯಾವಾಗಲೂ ಶನೀಶ್ವರ ಬರ್ತಾ ಇರುತ್ತಂತೆ ಮೈ ಮೇಲೆ. ಬಟ್ ನಾನು ನೋಡಿರಲಿಲ್ಲ ಎಲ್ಲೂ. ಇಲ್ಲಿ ಅವರು ಪೂಜೆ ಮಾಡುವಾಗಲೇ ದೇವ್ರು ಬಂತು. ಅಲ್ಲಿ ನಿಂತಿದ್ದಾರಲ್ಲ ಅದು ಅವ್ರ ಮಗ, ಅವ್ರ ಮೇಲೂ ದೇವ್ರು ಬರುತ್ತಂತೆ. ಬಟ್ ಇಲ್ಲಿ ದೇವ್ರು ಬಂದು ಹೇಳಿದ್ದಿಷ್ಟೇ, ಅವರು ಮನೆ ಕಟ್ಸುವಾಗ ಅವ್ರಿಗಾದಂಥ ಪ್ರಾಬ್ಲಮ್ಸ್ಗಳ ಬಗ್ಗೆ ಇದ್ದಿದ್ದನ್ನು ಇದ್ದಾಗೆ ಹೇಳ್ತು. ಒಂದು ಸೈಡು ದೇವ್ರು ಇದ್ದಾನೆ ಅಂತ ಅನಿಸುತ್ತೆ, ಇನ್ನೊಂದು ಕಡೆ ದೇವ್ರು ಇಲ್ಲವೇನೋ ಅಂತ ಅನಿಸುತ್ತೆ. ಬಟ್ ನನಗೆ ಅವತ್ತು ಅನಿಸಿದ್ದು, ನಾನು ಕಣ್ಣಾರೆ ಅವ್ರ ಪ್ರಾಬ್ಲಮ್ಸ್ಗಳನ್ನ ನೋಡಿರೋದ್ರಿಂದ ನನಗೆ ಅನ್ನಿಸ್ತು ದೇವ್ರು ಇದ್ದಾನೆ. ಯಾಕೆಂದರೆ ಅವ್ರ ಪ್ರಾಬ್ಲಮ್ ಏನೇ ಇತ್ತು ಅದೆಲ್ಲನೂ ಕೂಡ ದೇವರು ಹೇಳ್ತು. ಬಟ್ ಅವರು ದೇವರು ಕೊನೆಗೆ ಒಂದು ಮಾತು ಹೇಳ್ತು, ಜಗತ್ತಲ್ಲಿ ಯಾರಿಗೆ ಯಾರೂ ಅಲ್ಲ, ಯಾವ ಸಂಬಂಧಿಕರು ಯಾರೂ ಕೂಡ ಯಾರಿಗೂ ಬರಲ್ಲ, ಗಂಡನಿಗೆ ಹೆಂಡ್ತಿ, ಹೆಂಡ್ತಿಗೆ ಗಂಡ ಇಷ್ಟೇ ಆಗಬೇಕಾಗಿರೋದು ಅನ್ನೋ ಒಂದು ಮಾತು ಹೇಳ್ತು. ಅದು ನಿಜನೇ. ಸೊ ಅದಾದಮೇಲೆ ಇಲ್ಲಿ ಮತ್ತೆ ಒಬ್ಬರು ಸ್ವಾಮೀಜಿಗಳನ್ನ ಕರೆಸಿದ್ದಾರೆ ಮನೆಗೆ. ಸೊ ಎಲ್ಲರೂ ಕೂಡ ಅವರ ಆಶೀರ್ವಾದ ತಗೋತಾ ಇದ್ದಾರೆ. ನೋಡ್ತಾ ಇರ್ಬೋದು, ಇದು ಮನೆ ಎಂಟ್ರೆನ್ಸು. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿಸಿದ್ರು. ಹಾಗೆಯೇ ಈ ಥರ ಇದೆ ಮನೆ ಹೊರಗಡೆ. ಆ್ಯಂಡ್ ಅದಾದಮೇಲೆ ಇಲ್ಲಿ ನನ್ನ ಹಸ್ಬೆಂಡ್ ನಂದು ಸ್ವಲ್ಪ ಫೋಟೋಸ್ನ ಕ್ಯಾಪ್ಚರ್ ಮಾಡಿದ್ದೀನಿ. ನಾನು ಮಧ್ಯಾಹ್ನ ಊಟದ್ದೇನು ವೀಡಿಯೋಸ್ನ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ. ಆ್ಯಂಡ್ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಅವತ್ತು ಬ್ಲೂ ಮಿಕ್ಸ್ ಗೋಲ್ಡ್ ಕಲರ್ದು ಸ್ಯಾರಿ ಹಾಕಿದ್ದೆ. ನನಗೆ ಸ್ಯಾರಿ ಈಗ ಇತ್ತೀಚೆಗೆ ವೇರ್ ಮಾಡೋದು ಅಂದರೆ ತುಂಬಾ ಇಷ್ಟ ಆಗ್ತಾಯಿದೆ. ಸೊ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ನಾನು ಸೇರಿ ಸ್ಯಾರೀಲಿ ಯಾವ ಥರ ಕಾಣಿಸ್ತಾ ಇದ್ದೀನಿ ಅಂತ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಆದಷ್ಟು ಬೇಗ ನೆಕ್ಸ್ಟ್ ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತೀನಿ. Thank you for watching.